ನಿಮ್ಮ ಕೈಯಲ್ಲಿ ಹಣ ಬರುತ್ತದೆ, ಆದರೆ ಉಳಿಯುವುದಿಲ್ಲವಾ? ಹಣ ಬಂದ ಕೂಡಲೇ ಎಲ್ಲಿ ಹೋಗುತ್ತದೆ ಎಂಬುದೇ ಗೊತ್ತಾಗುತ್ತಿಲ್ಲವಾ? ನೀವು ಎಷ್ಟು ದುಡಿದರೂ ನಿಮ್ಮ ಜೀವನದಲ್ಲಿ ಹಣದ ಕೊರತೆಯೇ ಅನ್ನಿಸುತ್ತಿದೆಯಾ? ಹಾಗಾದರೆ ಇಂದಿನ ವಿಡಿಯೋ ನಿಮಗಾಗಿ. ನಿಮ್ಮ ಮನೆಯ ವಾಸ್ತು ದೋಷವೇ ಹಣ ನೀರಿನಂತೆ ಕೈಯಿಂದ ಜಾರುವ ಮುಖ್ಯ ಕಾರಣವಾಗಿರಬಹುದು. ಇಂದಿನ ವಿಡಿಯೋದಲ್ಲಿ ನಾವು ನೋಡಿ ತಿಳಿಯೋಣ, ಯಾವ ವಾಸ್ತು ತಪ್ಪುಗಳಿಂದ ಹಣ ಉಳಿಯುವುದಿಲ್ಲ ಮತ್ತು ಯಾವ ಸರಳ ಬದಲಾವಣೆಗಳು ಸಂಪತ್ತಿನ ಶಕ್ತಿಯನ್ನು ನಿಮ್ಮ ಮನೆಯಲ್ಲಿ ಸೆಳೆಯುತ್ತವೆ. ಹಣ ಜಾರುವ ವಾಸ್ತು ದೋಷಗಳು. ಮೊದಲನೆಯ ತಪ್ಪು, ಮನೆಯ ಉತ್ತರ ದಿಕ್ಕಿನಲ್ಲಿ ಕಸದ ರಾಶಿ ಅಥವಾ ಅಸ್ತವ್ಯಸ್ತತೆ. ಉತ್ತರ ದಿಕ್ಕು ಕುಬೇರನ ದಿಕ್ಕು ಎಂದು ಹೇಳಲಾಗಿದೆ. ಈ ದಿಕ್ಕಿನಲ್ಲಿ ಅಸ್ತವ್ಯಸ್ತತೆ ಇದ್ದರೆ ಕುಬೇರ ದೇವರ ಕೃಪೆ ಕಡಿಮೆಯಾಗುತ್ತದೆ. ಆದ್ದರಿಂದ ಉತ್ತರ ದಿಕ್ಕನ್ನು ಯಾವಾಗಲೂ ಸ್ವಚ್ಛ, ಪ್ರಕಾಶಮಾನವಾಗಿ ಇಟ್ಟುಕೊಳ್ಳಿ. ಎರಡನೆಯ ತಪ್ಪು, ಪೂರ್ವ ದಿಕ್ಕು ಮುಚ್ಚಿದ ಅಥವಾ ಕತ್ತಲೆಯಲ್ಲಿ ಇರುವ ಮನೆಗಳು. ಸೂರ್ಯೋದಯದ ಬೆಳಕು ಪೂರ್ವದಿಂದ ಬರುತ್ತದೆ, ಅದು ಶಕ್ತಿಯ ಮೂಲ. ಪೂರ್ವದ ಕಿಟಕಿಗಳನ್ನು ಮುಚ್ಚಿ ಕತ್ತಲೆಯನ್ನಿಟ್ಟರೆ ಅದೃಷ್ಟವೂ ಕತ್ತಲಾಗುತ್ತದೆ. ಬೆಳಿಗ್ಗೆ ಕನಿಷ್ಠ ಮೂವತ್ತು ನಿಮಿಷಗಳಾದರೂ ಸೂರ್ಯನ ಬೆಳಕು ಒಳಗೆ ಬರಲಿ. ಮೂರನೆಯ ತಪ್ಪು, ಹಣ ಅಥವಾ ಆಭರಣವನ್ನು ಶೌಚಾಲಯ ಅಥವಾ ಅಡುಗೆಮನೆಯ ಹತ್ತಿರ ಇಡುವುದು. ಇದು ಅತ್ಯಂತ ಅಪಶಕುನ. ಹಣದ ಶಕ್ತಿ ಕುಂಠಿತವಾಗುತ್ತದೆ. ಹಣದ ಕಬ್ಬಿಣ ಅಥವಾ ಲಾಕರ್ನು ದಕ್ಷಿಣ ಅಥವಾ ಪಶ್ಚಿಮ ಗೋಡೆಗೆ ತಾಕುವಂತೆ ಇಟ್ಟು ಅದು ಉತ್ತರ ಅಥವಾ ಪೂರ್ವದತ್ತ ತೆರೆದಿರಲಿ. ನಾಲ್ಕನೆಯ ತಪ್ಪು, ತೇರು ಅಥವಾ ಟ್ಯಾಂಕ್ಗಳಿಂದ ನೀರು ಸೋರಿಕೆ. ನೀರಿನ ಸೋರಿಕೆ ಎಂದರೆ ಹಣ ಸೋರಿಕೆ ಎಂಬ ಅರ್ಥ. ಅದಕ್ಕಾಗಿ ಯಾವುದೇ ಲೀಕ್ ಇದ್ದರೆ ಕೂಡಲೇ ಸರಿಪಡಿಸಬೇಕು. ಹೀಗೆ ಮಾಡಿದರೆ ಧನ ನಷ್ಟ ನಿಲ್ಲುತ್ತದೆ. ಹಣ ಸೆಳೆಯುವ ವಾಸ್ತು ಉಪಾಯಗಳು. ಇಗೋ ಕೆಲವು ಸುಲಭವಾದ ಆದರೆ ಅದ್ಭುತ ಪರಿಣಾಮ ನೀಡುವ ವಾಸ್ತು ಸಲಹೆಗಳು. ಒಂದು. ಕುಬೇರ ಸ್ಥಳವನ್ನು ಸಜ್ಜುಗೊಳಿಸಿ. ಮನೆಯ ಉತ್ತರ ಭಾಗದಲ್ಲಿ ಹಸಿರು ಸಸ್ಯ, ಕ್ರಿಸ್ಟಲ್ ಅಥವಾ ಕುಬೇರನ ಚಿತ್ರ ಇಡಿ. ಪ್ರತಿ ಶುಕ್ರವಾರ ದೀಪ ಹಚ್ಚಿ, ತುಳಸಿ ಅಥವಾ ಹೂವನ್ನು ಇಡಿ. ಇದು ಆರ್ಥಿಕ ಶಕ್ತಿ ಹೆಚ್ಚಿಸುತ್ತದೆ. ಎರಡು. ಪ್ರವೇಶದ್ವಾರ ಸ್ವಚ್ಛವಾಗಿರಲಿ. ಮನೆಯ ಮುಖ್ಯ ಬಾಗಿಲು ಸಂಪತ್ತಿನ ದ್ವಾರ. ಅದಕ್ಕೆ ಹೂವಿನ ಮಾಲೆ ಅಥವಾ ಶ್ರೀನಾಮ ಬರೆದು ಇರಿಸಿ. ದ್ವಾರದ ಬಳಿ ಪಾದರಕ್ಷೆ, ಕಸದ ಬಕೆಟ್ ಅಥವಾ ಕತ್ತಲೆ ಇರಬಾರದು. ಮೂರು. ನಗದು ಕಬ್ಬಿಣದಲ್ಲಿ ಹಳದಿ ಬಣ್ಣದ ಬಟ್ಟೆ. ಹಳದಿ ಬಣ್ಣ ಲಕ್ಷ್ಮಿಯ ಬಣ್ಣ. ಹಣದ ಕಬ್ಬಿಣದಲ್ಲಿ ಹಳದಿ ಬಟ್ಟೆ ಇಡುವುದು ಧನದ ಶಕ್ತಿ ವೃದ್ಧಿಗೆ ಸಹಾಯಕ. ನಾಲ್ಕು. ಮೀನಿನ ಅಕ್ವೇರಿಯಂ ಅಥವಾ ನೀರಿನ ಪಾತ್ರೆ. ಉತ್ತರ ಪೂರ್ವ ದಿಕ್ಕಿನಲ್ಲಿ ಚಿನ್ನದ ಬಣ್ಣದ ಮೀನಿನ ಅಕ್ವೇರಿಯಂ ಇಟ್ಟರೆ ಅದೃಷ್ಟದ ಚಕ್ರ ಸಕ್ರಿಯಗೊಳ್ಳುತ್ತದೆ. ಆದರೆ ನೀರು ಯಾವಾಗಲೂ ಶುದ್ಧವಾಗಿರಬೇಕು. ಐದು. ಗೃಹದೇವತೆ ಪೂಜೆ. ಪ್ರತಿ ಶುಕ್ರವಾರ ಅಥವಾ ಗುರುವಾರ ಲಕ್ಷ್ಮೀ ದೇವಿಯ ಪೂಜೆ ಮಾಡಿ ಓಂ ಶ್ರೀಂ ಮಹಾಲಕ್ಷ್ಮ್ಯೈ ನಮಃ ಎಂಬ ಮಂತ್ರವನ್ನು ಕನಿಷ್ಠ ನೂರ ಎಂಟು ಬಾರಿ ಜಪಿಸಿ. ಇದು ಮನೆಯ ವಾಸ್ತು ದೋಷಗಳನ್ನು ನಿವಾರಿಸುತ್ತದೆ. ತಪ್ಪು ನಂಬಿಕೆಗಳು ಮತ್ತು ನಿಜವಾದ ವಾಸ್ತು. ಕೆಲವರು ಹಣ ಬರುವುದಿಲ್ಲ ಎಂದು ಕೇವಲ ಭಾಗ್ಯವನ್ನು ದೂಷಿಸುತ್ತಾರೆ. ಆದರೆ ವಾಸ್ತುವು ಕೇವಲ ಶಕ್ತಿಯ ಹರಿವು ನಿಯಂತ್ರಿಸುವ ವಿಜ್ಞಾನ. ನೀವು ಮನೆಯನ್ನು ಸಕಾರಾತ್ಮಕ ಶಕ್ತಿಯಿಂದ ತುಂಬಿಸಿದರೆ ಅದೃಷ್ಟವೂ ನಿಮ್ಮ ಬಾಗಿಲು ತಟ್ಟುತ್ತದೆ. ಹಣ ಉಳಿಯಲು ಶಿಸ್ತಿನ ಜೀವನ, ಧನದ ಗೌರವ ಮತ್ತು ಧರ್ಮದ ನಿಷ್ಠೆ ಅಗತ್ಯ. ಹೀಗಾಗಿ ಸ್ನೇಹಿತರೆ, ಹಣ ನೀರಿನಂತೆ ಕೈಯಿಂದ ಜಾರುತ್ತಿದ್ದರೆ ಮೊದಲು ನಿಮ್ಮ ಮನೆಯನ್ನು ನೋಡಿಕೊಳ್ಳಿ. ಸ್ವಲ್ಪ ಸ್ವಚ್ಛತೆ, ಸ್ವಲ್ಪ ಬೆಳಕು, ಸ್ವಲ್ಪ ನಂಬಿಕೆ, ಈ ಮೂರು ಸೇರಿ ಹಣದ ಶಕ್ತಿಯನ್ನು ನಿಮ್ಮತ್ತ ಸೆಳೆಯುತ್ತವೆ.
ಶ್ರೀಮಹಾಲಕ್ಷ್ಮಿ ದೇವಿಯ ಕೃಪೆ ನಿಮ್ಮ ಮನೆಯಲ್ಲಿ ಸದಾ ಇರಲಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಮತ್ತು ಇನ್ನಷ್ಟು ವಾಸ್ತು ಸಲಹೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡುವುದು ಮರೆತಿರಬೇಡಿ.